ಸಹೃದಯಿ ಕೇಳುಗರೆ, ಜೆಸಿಐ ಕಲ್ಯಾಣಪುರ ಇವರ ಸಹಯೋಗದಲ್ಲಿ ರೇಡಿಯೋ ಮಣಿಪಾಲ್ ಸಮುದಾಯ ಬಾನುಲಿ ಕೇಂದ್ರ ಅರ್ಪಿಸುತ್ತಿದೆ ಹೊಂಬೆಳಕು ವ್ಯಕ್ತಿತ್ವ ವಿಕಸನ ಸರಣಿ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ ಶಿಕ್ಷಕರು ಮತ್ತು ಬರಹಗಾರರಾಗಿರುವ Narendra kumar ಕೋಟ. ಬನ್ನಿ ಬಲಯುತರಾಗೋಣ ಹೊಂಬೆಳಕು ವ್ಯಕ್ತಿತ್ವ ವಿಕಸನ ಸರಣಿ ಕಾರ್ಯಕ್ರಮದ ಮೂಲಕ.
ರೇಡಿಯೋ ಮಣಿಪಾಲದ ಶ್ರೋತೃಗಳಿಗೆ ನಮಸ್ಕಾರ. ನಾನು ನಿಮ್ಮ Narendra kumar ಕೋಟ. ಗೀತಾಂಜಲಿಯಲ್ಲಿ ನಮ್ಮ ಕವಿ ರವೀಂದ್ರನಾಥ್ ಠಾಕೂರ್ ಅವರ ಗೀತಾಂಜಲಿಯಲ್ಲಿ ಅದೆಷ್ಟೋ ಪ್ರೇರಣೆಯ ಸಾಲುಗಳನ್ನು ನಾವು ಗಮನಿಸಬಹುದು. ಅದು ಪ್ರೇಮದ ಸಾಲುಗಳಾಗಿ ಕಂಡು ಬಂದರೂ ಕೂಡ ಪ್ರೇರಣೆಯನ್ನು ಕೂಡ ಆ ಸಾಲುಗಳಲ್ಲಿ ನಾವು ಗುರುತಿಸಬಹುದು. ಕಳೆದ ಹಲವು ಸಂಚಿಕೆಯಲ್ಲಿ ನಾವು ಅದನ್ನು ಗಮನಿಸಿಕೊಂಡಿದ್ದೇವೆ. ಇವತ್ತು ಅಂಥದೇ ಒಂದು ಕವಿತೆ ಸುಧಾ ಅಡುಕಳವರು ಬಹಳ ಮನೋಜ್ಞವಾಗಿ ಅನುವಾದಿಸಿಕೊಟ್ಟಿರುವಂಥ ಕವಿತೆ ಇದು. ನಾನು ಸಿದ್ಧಗೊಂಡಿರಲಿಲ್ಲ ಪ್ರಭುವೇ, ನಿನ್ನ ನನ್ನೊಳಗೆ ಬರಮಾಡಿಕೊಳ್ಳುವುದಕ್ಕೆ. ಪರಿಪಕ್ವತೆ ಬೇಕಾಗತ್ತೆ, ಅರ್ಥವಾಗಿಸಿಕೊಳ್ಳುವಿಕೆ. ನನಗೆ ನನ್ನ ಬಗ್ಗೆ ಎಷ್ಟು ಗೊತ್ತು? ಬೇರೆಯವರಿಗೆ ಗೊತ್ತಿರುತ್ತೆ, ನಮಗೆ ನನ್ನ ಬಗ್ಗೆ ಎಷ್ಟು ಗೊತ್ತು? ಹಾಗಾಗಿ ನಾವು ಪೂರ್ಣವಾಗಿ ಸಿದ್ಧಗೊಂಡಾಗ ನಮ್ಮ ಒಳಗಿನ ವಿಚಾರಗಳು, ನಮ್ಮ ಸಾಮರ್ಥ್ಯ, ನಮ್ಮ ಇತಿ ಮಿತಿ ಇವೆಲ್ಲವೂ ಕೂಡ ಗೊತ್ತಾಗುತ್ತೆ. ಆ ದಿನ ನೀ ನನ್ನೊಳಗೆ ಬಂದೆ, ಎಲ್ಲ ಅಪರಿಚಿತರು ಬಂದಿಳುವ ಹಾಗೆ ನನ್ನ ಕ್ಷಣಿಕ ಕ್ಷಣಗಳ ಮೇಲೆ ನೀನು ಶಾಶ್ವತವಾಗಿ ಮುದ್ರೆಯೊತ್ತಿರುವೆ ಪ್ರಭು. ದೇವರೇ, ನನಗೆ ಗೊತ್ತಿಲ್ಲ ನೀನು ಬಂದುಬಿಟ್ಟೆ. ಹೇಗೆ ಗೊತ್ತಿಲ್ಲದ ಅನಾಮಿಕ ಬಂದ ಹಾಗೆ ಒಳಗೆ ಬಂದು ಸೇರಿಕೊಂಡೆ. ಈ ಒಂದು ಪ್ರಯತ್ನದಿಂದ, ಅಂದರೆ ಒಳಗಿನ ಶಕ್ತಿಯನ್ನು ಅರಿತಾಗ, ನಮಗೆ ನಮ್ಮ ಬಗ್ಗೆ ತಿಳಿದುಕೊಂಡಾಗ, ಆಗ ಅಂತರ್ಮಥನದಿಂದ ಹೊಸತಾದಂಥ ವಿಚಾರಗಳು ನಮಗೆ ಹೊಳೆಯುತ್ತವೆ. ಇಂಥ ಪ್ರಯತ್ನದಿಂದ ಆಕಸ್ಮಿಕವಾಗಿ ಇಂದು ಬೆಳಕ ಚೆಲ್ಲಿದೆ, ನಿನ್ನ ಸಹಿಗಳ ಗುರುತು ನಿಚ್ಚಳವಾಗಿದೆ. ಈ ಸಾಲುಗಳನ್ನು ಗಮನಿಸಿಕೊಂಡಾಗ ಇಂದು ಬೆಳಕು ಚೆಲ್ಲಿದೆ, ಬದಲಾವಣೆಯಾಗಿದೆ, ನನ್ನ ಅಭಿವೃದ್ಧಿಯಾಗಿದೆ, ಪ್ರಗತಿಯಾಗಿದೆ, ನನಗೆ ಬಾಳಿಗೊಂದು ಮರು ವಸಂತ ಸಿಕ್ಕಿದೆ.
ಆ ಕ್ಷಣಗಳೆಲ್ಲವೂ ಚೆಲ್ಲಾಪಿಲ್ಲಿಯಾಗಿ ಹರಡಿವೆ. ಹೇಗೆಂದರೆ ಮಗುವಿನ ಕೈಗೆ ಸಿಕ್ಕ ಆಟಿಕೆಗಳಂತೆ. ಉಪಮಾಲಂಕಾರದ ಮೂಲಕ ಕವಿ ಸಮನ್ವಯ ಮಾಡ್ತಾರೆ. ನನ್ನ ಬಾಲಿಶ ಆಟಗಳನ್ನು ನೀನು ತಿರಸ್ಕರಿಸಿಲ್ಲ ಪ್ರಭುವೇ, ಎಲ್ಲವನ್ನ ಅತ್ಯಂತ ಜತನದಿಂದ ಕಾಪಾಡಿಕೊಂಡಿದ್ದೀಯಾ. ನನ್ನ ತಪ್ಪು ಮಾಡಿದ್ದೀನಿ, ನಾನು ತಪ್ಪಾಗಿದೆ, ಆದರೂ ಕೂಡ ನೀನು ನನ್ನ ಈ ಕೆಟ್ಟ ಆಟಗಳನ್ನು, ಬಾಲಿಶ ಆಟಗಳನ್ನು, ಕೆಟ್ಟ ಅನ್ನೋದಕ್ಕಿಂತ ಬಾಲಿಶ ಆಟಗಳನ್ನು, ಅದರ ಬಗ್ಗೆ ತಿರಸ್ಕಾರದ ಮನೋಭಾವ ನಿನಗಿಲ್ಲ. ಅಂದು ಆಟದ ಮನೆಯಲ್ಲಿ ಕೇಳಿದ ಆ ಹೆಜ್ಜೆ ಸದ್ದುಗಳು ಇಂದು ತಾರೆಗಳ ನಡುವೆ ಪ್ರತಿಧ್ವನಿ ಆಗ್ತಾ ಇದೆ. ಆ ಎಲ್ಲ ಹೆಜ್ಜೆಗಳ ಮೂಲಕ ಹೊಸ ರೀತಿಯಲ್ಲಿ ಸಾಗಲು ನನಗೆ ಇಂದು ಸಾಧ್ಯವಾಗುತ್ತಿದೆ ಎಂಬುದಾಗಿ ಇಲ್ಲಿ ಕವಿ ಹೇಳ್ತಾರೆ. ಮುಂದೆ ಅವರು ಹೋಗ್ತಾ ಹೋಗ್ತಾ ಆ ದಾರಿಯ ಬದಿಯಲ್ಲಿ ಸುಮ್ಮನೆ ನಿಂತು ಕಾಯುವುದು ಬಹಳ ಪ್ರಿಯ ನನಗೆ. ಒಂದು ಬದಿಯಲ್ಲಿ ನಿಂತು, ಒಂದು ರೀತಿಯಲ್ಲಿ ನಿಂತು ಕಾಯುವುದು ಬಹಳ ಖುಷಿ ನನಗೆ. ಒಂದು ರೀತಿಯಲ್ಲಿ ಕಾಯುವುದೇ ಕೈಲಾಸ. ಅಲ್ಲಿ ನೆರಳು ಬೆಳಕನ್ನು ಬೆನ್ನಟ್ಟುವುದು, ಬೇಸಿಗೆಯ ಹಿನ್ನೆಲೆಯಲ್ಲಿ ಮಳೆ ಸುರಿಯುವುದು ಬಹಳ ಚೆನ್ನ. ಇದು ಪರಿಚಿತವಲ್ಲ, ಅಪರಿಚಿತ ವಿಶ್ವದಿಂದ ಬಂದ ಸುದ್ದಿಗಾರರು ನನ್ನ ಸಂಧಿಸುತ್ತಾರೆ, ದಾರಿಗುಂಟ ಸಾಗುತ್ತಾರೆ. ಸುಗಂಧ ಭರಿತ ಗಾಳಿಯನ್ನು ಉಸಿರಾಡುವಾಗೆಲ್ಲ ಹೃದಯದಲ್ಲಿ ಸಂತೋಷ ತುಂಬಿ ತುಳುಕುವುದು. ಅಂದರೆ ಒಳ್ಳೆಯ ವಾತಾವರಣ. ಒಬ್ಬ ವ್ಯಕ್ತಿಯ ವರ್ತನೆಯಿಂದ, ಆಗಮನದಿಂದ, ಮಾತುಕತೆಯಿಂದ, ಸಂವಹನದಿಂದ, ಸಂವಾದದಿಂದ ಮನಸ್ಸು ಹಗುರವಾಗುತ್ತದೆ. ಮುಂಜಾನೆಯಿಂದ ಮುಸ್ಸಂಜೆವರೆಗೂ ಮನೆಯ ಮುಂಬಾಗಿಲಲ್ಲಿ ಕುಳಿತಿರುವೆ, ದೃಷ್ಟಿ ಹಾಯಿಸಿದ ಕಡೆಗಳಿಗೆಲ್ಲ ಬರುತ್ತಿವೆ ಸಂತೋಷದ ಕ್ಷಣಗಳು ಒಮ್ಮಿಂದೊಮ್ಮಿಗೆ. ಅಂದರೆ ನಮಗೆ ಇಲ್ಲಿ ನಾವು ಅದನ್ನು ಧನಾತ್ಮಕ ಚಿಂತನೆ ಅಂತ ತಗೊಳ್ಬೋದೇನೋ. ನಾವು ಎಷ್ಟು ಖುಷಿಯಿಂದ ಇರ್ತೇವೆ, ದೃಷ್ಟಿ ಹಾಯಿಸಿದ ಕಡೆಯಲ್ಲೆಲ್ಲ ಬರ್ತಾ ಇವೆ ಸಂತೋಷದ ಕ್ಷಣಗಳು. ಅಂದರೆ ನಮ್ಮ ನೋಟ ಹೇಗಿದೆ, ಧನಾತ್ಮಕವಾದಂಥ ನೋಟದಿಂದ ನಮಗೆ ಒಳ್ಳೆಯದಾಗ್ತಾ ಇದೆ. ನಡು ನಡುವೆ ನಾನು ನಗುತ್ತೇನೆ, ನನಗೆಂದೇ ಹಾಡುಗಳನ್ನು ಹಾಡಿಕೊಳ್ಳುತ್ತೇನೆ. ಬೀಸುವ ಗಾಳಿಯು ಸುಗಂಧದೊಂದಿಗೆ ಹೊಸ ಭರವಸೆಯ ತೇಲಿ ಬರುತ್ತದೆ, ಹೊಸ ಭರವಸೆಯೂ ತೇಲಿ ಬರುತ್ತದೆ. ನಡು ನಡುವೆ ನಾನು ನಗುತ್ತೇನೆ. ನಾವು ಸ್ವಗತ ಮಾತುಗಳು ಅಂತ ನಾನು ಈ ಹಿಂದೆ ಹೇಳಿದ್ದೆ. ನಮ್ಮಷ್ಟಕ್ಕೆ ನಾವು ಮಾತನಾಡುವುದು, ನಮ್ಮ ಜೊತೆಗೆ ನಾವು ಮಾತನಾಡುವುದು.
ಬೇರೆಯವರೊಂದಿಗಲ್ಲ, ಅಂತರ್ಮಥನ, ನಮ್ಮ ಒಳಗಿನ ಭಾವನೆಯೊಂದಿಗೆ ನಾವು ಮಾತನಾಡುವಂಥದ್ದು. ಯಾಕೆ ಹೀಗೆ, ಯಾಕೆ ಹೀಗಾಯಿತು, ಈ ರೀತಿ ಆಗಲಿಕ್ಕೆ ಕಾರಣ ಏನು, ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ಒಳಗೊಳಗೆ ಮಾತನಾಡುವಂಥದ್ದು, ಹಾಡಿಕೊಳ್ಳುವಂಥದ್ದು, ಮನಸ್ಸನ್ನು ಹಗುರ ಮಾಡಿಕೊಳ್ಳುವಂಥದ್ದು. ಆಗ ಭರವಸೆಯ ಗಾಳಿ, ಸುಗಂಧದ ಗಾಳಿ ಮತ್ತೆ ಬೀಸುತ್ತದೆ. ರವೀಂದ್ರನಾಥ್ ಠಾಗೂರವರ ಆಶಯಗಳು ಬಹಳ ಅನನ್ಯವಾದಂಥ ಸಾಲುಗಳಿವು. ನಾನು ನಗುತ್ತೇನೆ, ಪಕ್ಕನೊಮ್ಮೆ ನಕ್ಕು ಬಿಡು ಮುತ್ತು ಸುರಿಯಲಿ ಅಂತ ಬೇಂದ್ರೆ ಒಂದು ಕಡೆ ಹೇಳಿದ್ದಾರೆ ನೋಡಿ. ನಗಬೇಕಮ್ಮ ನಗಬೇಕು ಅಂತ ಹೇಳ್ತಾರೆ ಅವರು. ನನಗೆಂದೇ ಹಾಡುಗಳನ್ನು ಹಾಡಿಕೊಳ್ಳುತ್ತೇನೆ. ಇದೊಂದು ಸಾಲಿದೆ ನೋಡಿ. ಯಾರು ಕೇಳಲಿ ಎಂದು ನಾನು ಹಾಡುವುದಿಲ್ಲ, ನಾನು ನನಗೋಸ್ಕರ, ನನ್ನ ಆತ್ಮತೃಪ್ತಿಗೋಸ್ಕರ, ನನ್ನ ಮನಸ್ಸಿನ ಸಂತೋಷಕ್ಕಾಗಿ ನಾನು ಹಾಡನ್ನು ಹಾಡುತ್ತೇನೆ. ಒಟ್ಟಾರೆಯಾಗಿ ನಾವು ಗಮನಿಸಿಕೊಂಡಾಗ ನನ್ನ ಅಥವಾ ನಮ್ಮ ಒಳಗಿನ ಅಂತರ್ಮಥನ ಮತ್ತು ಒಳಗೊಳಗೆ ಆಗುವಂಥ ಬೇರೆ ಬೇರೆ ವಿಚಾರಗಳು ನಮ್ಮನ್ನು ಹೊಸ ದಿಕ್ಕಿನತ್ತ ಕೊಂಡೊಯ್ಯುತ್ತದೆ. ಸಂತೋಷದ ಕ್ಷಣಗಳು ಬರುತ್ತವೆ, ಕಾಯಬೇಕು. ಅಂದರೆ ತಾಳ್ಮೆ ಅಂತಿರ್ಬೋದು. ತಾಳಿದವರು ಬಾಳಿಯಾರು ಮಾತೊಂದಿದೆ. ಕೆಲವೊಮ್ಮೆ ತಾಳಿದವರು ತಾಳಿ ಹೋಗಿಯಾರು, ಅದು ಕೂಡ ಇದೆ. ಆದರೆ ತಾಳ್ಮೆ ಮತ್ತು ಸಹನೆ ನಮ್ಮನ್ನು ಹೊಸ ದಿಕ್ಕಿನತ್ತ ಕೊಂಡೊಯ್ಯುತ್ತದೆ. ಆ ಒಂದು ಭಾವನೆಯನ್ನು ನಾವು, ಆ ಒಂದು ಯೋಚನೆಯನ್ನು ನಾವು ಬೆಳೆಸಿಕೊಂಡಾಗ ಹೊಸ ಸಾಧ್ಯತೆಗಳು ಹುಟ್ಟಲಿಕ್ಕೆ ಅವಕಾಶಗಳಿವೆ. ಆ ಬಗೆಯಲ್ಲಿ ನಮ್ಮ ಜೀವನ ನಾವು ಸರಿದೂಗಿಸಿಕೊಳ್ಳಬೇಕಾಗಿದೆ ಎಂಬುದು ಕವಿಯ ಆಶಯ. ಇನ್ನೊಂದು, ನಾವು ಈ ರೀತಿಯಲ್ಲಿ ಹೋಗುವಾಗ ಕಾಣುವಂಥದ್ದು ಒಂದು ಕೀಳರಿಮೆ, ಇನ್ನೊಂದು ಮೇಲರಿಮೆ. ನಾನು ಹೇಳಿದ್ದೇ ಸತ್ಯ, ನಾನು ಆಡಿದ್ದೇ ಮಾತು, ನೋಡಿದ್ದೇ ನೋಟ ಅನ್ನೋರು ಇರ್ತಾರಲ್ವಾ. ಇದನ್ನು ಮೀರಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಿಮವಾಗಿ ನನ್ನ ವಿಚಾರಗಳೇ ಆಗಬೇಕು, ಬೇರೆಯವರ ವಿಚಾರ ನನಗೆ ಗೊತ್ತಿಲ್ಲ. ಈ ಬಗೆಯ ಮನೋಭಾವವು ಕೂಡ ಇರ್ತದೆ ಕೆಲವರಲ್ಲಿ. ಇದನ್ನು ಮೇಲರಿಮೆ ಅಂತ ನಾವು ಕರೀತೇವೆ. ಇದನ್ನು ಬೆಳೆಸ್ಕೊಂಡ್ರೂ ಕೂಡ ನಮ್ಮ ವ್ಯಕ್ತಿತ್ವ ವಿಕಸನ ಆಗೋದಿಲ್ಲ. ಎಷ್ಟೋ ಬಾರಿ ನಾವು ತಗ್ಗಬೇಕು, ಬಗ್ಗಬೇಕು, ಹೌದು. ಇಲ್ಲಿ ನಾನು ಹೇಳಿದ್ದೇ ಆಗಬೇಕು ಎಂಬುದೊಂದು ವಾದ ಇದೆಯಲ್ಲ, ಅದರಿಂದ ಮಾತಿನ ಯುದ್ಧವೇ ಆಗ್ತದೆ. ಇವತ್ತು ನಾವು ಮಾಧ್ಯಮಗಳಲ್ಲಿ ಕಾಣ್ತೀವಿ, ಬೇರೆ ಬೇರೆ ನಮ್ಮ ರಾಜಕೀಯ ನಾಯಕರುಗಳು ಮಾತನಾಡುವುದನ್ನು, ಒಬ್ಬರು ಹೇಳಿದ್ದನ್ನು ಮತ್ತೊಬ್ಬರು ಅದನ್ನು ವಿರೋಧ ಮಾಡುವುದು. ಇದೇ ಆಯ್ತಲ್ಲ, ಪರಿಹಾರ ಏನು?
ನಮ್ಮ ಸುದ್ದಿವಾಹಿನಿಗಳು ಬೇರೆ ಬೇರೆ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತವೆ. ಅಂತಿಮವಾಗಿ ಚರ್ಚೆ ಎಲ್ಲಿಗೆ ಬಂದು ನಿಲ್ಲುತ್ತೆ, ಹೇಗೆ ಬಂದು ನಿಲ್ಲುತ್ತೆ, ಅದರ ಸಾಫಲ್ಯ ಏನು ನಮಗೆ ಗೊತ್ತಾಗೋದೇ ಇಲ್ಲ. ಚರ್ಚೆ ಆರಂಭವಾಗುತ್ತೆ, ಮಧ್ಯದಲ್ಲಿ ನಿಂತು ಹೋಗುತ್ತೆ, ಮುಂದಿನ ಭಾವ ಗೊತ್ತಿರೋದಿಲ್ಲ. ಆದ್ದರಿಂದಾಗಿ ಮೇಲರಿಮೆ ಕೂಡ ಒಳ್ಳೆಯದಲ್ಲ ಎಂಬುದನ್ನು ಅರ್ತಿರಬೇಕು. ಏಕೆಂದರೆ ಮಿತವಿರಲಿ ನಿನ್ನೆಲ್ಲ ಜಗದ ವರ್ತನೆಗಳಲ್ಲಿ, ತುಂಬ ಅತಿರೇಕದಿಂದ ಸಾಗಿದರೆ ವಿಷಮವಾದೀತು. ಸತತ ನರಯತ್ನ ಮಿತಿ ಮೀರಿದೊಡೆ ವ್ಯಾಪ್ತಿ ನಿಶ್ಚಿತವ್ಯ ಜಯಸಿದ್ದ ಮರುಳ ಮುನಿಯ. ಯಾವುದೇ ಕ್ಷೇತ್ರಗಳಲ್ಲಿ ನಾನು ಅತಿಯಾಗಿ ನನ್ನದೇ ಸರಿ ಎನ್ನುವುದು ಅದು ಅಪಾಯಕಾರಿ, ಅದು ಬೆಳವಣಿಗೆ ಆಗುವ ದಾರಿಯಲ್ಲ. ನಮಗೆ ಹೇಗೆ ಕೀಳರಿಮೆ ಸಲ್ಲದೋ ಅದು ಯೋಗ್ಯವಲ್ಲವೋ, ನಮ್ಮ ಬೆಳವಣಿಗೆಯಲ್ಲಿ ನಮ್ಮ ವ್ಯಕ್ತಿತ್ವ ವಿಕಸನದಲ್ಲಿ ದೊಡ್ಡ ತಡೆಗೋಡೆಯೋ ಮೇಲರಿಮೆ ಕೂಡ ಹಾಗೆ ತಾನೆ. ನಾನೇ ಶ್ರೇಷ್ಠ ಅನ್ನುವಂಥದ್ದು, ಉಳಿದೆಲ್ಲವೂ ನಿಕೃಷ್ಟ ಅನ್ನುವಂಥದ್ದು. ಇಲ್ಲಿ ಸೌಜನ್ಯ ಬೇಕಾಗ್ತದೆ, ತಿಳಿದುಕೊಳ್ಳುವಂಥ ಮನೋಭಾವ ಬೇಕಾಗ್ತದೆ. ಯಾವ ರೀತಿಯಲ್ಲಿ ನಾವು ಅರಿತುಕೊಳ್ತೇವೆ, ಯಾವ ರೀತಿಯಲ್ಲಿ ನಾವು ತಿಳಿದುಕೊಳ್ತೇವೆ ವಿಚಾರವನ್ನು, ಅದರ ಮೇಲೆ ನಮ್ಮ ಬದುಕು ನಿರ್ಧಾರವಾಗುವಂಥದ್ದು. ಹೇಗೆ ಬದುಕಬೇಕು ನಾವು, ನಮಗೆ ಬಹಳ ಅನುಕೂಲಕರವಾದಂತಹ ಕ್ಷೇತ್ರದಿಂದ, ಅಂದರೆ ನಮ್ಗೆ ಇಲ್ಲಿದ್ದರೆ ಬಹಳ ಒಳ್ಳೆಯದು, ಅಲ್ಲೇ ಇದ್ಬಿಡ್ತೀವಿ ನಾವು. ಮುಂದೆ ಏನು, ಮುಂದೆ ಬೇಡವೇ? ಒಂದ್ಸಲ ಹಾಗೆ ಆಯ್ತಂತೆ. ಒಬ್ಬ ಮಹಾರಾಜ ಇದ್ದ, ಪಕ್ಕದ ಮಹಾರಾಜ ಅವನಿಗೆ ಎರಡು ಗಿಡುಗವನ್ನು ತಂದು ಕೊಟ್ಟಂತೆ. ಗಿಡುಗದ ಮರಿ. ಈ ರಾಜ ಏನು ಮಾಡ್ತಾನೆ, ಎರಡು ಗಿಡುಗಗಳಿಗೂ ಒಳ್ಳೆಯ ವೈದ್ಯರನ್ನ ನೇಮಿಸಿದ, ಪಕ್ಷಿಗಳ ವೈದ್ಯರು. ಅವರು ಬಹಳ ಪ್ರೀತಿಯಲ್ಲಿ ಆರೈಕೆ ಮಾಡಿದ್ರು. ಚಿಕ್ಕದಿದಂಥದ್ದು ದೊಡ್ಡದಾಯಿತು. ಒಂದು ದಿವಸ ಬಂದು ನೋಡ್ತಾನೆ ಮಹಾರಾಜ, ಒಂದು ಗಿಡುಗ ಅಥವಾ ಹದ್ದು ಇರ್ಬೋದು, ಗಿಡುಗ ಇರ್ಬೋದು, ಬಹಳ ಮೇಲಕ್ಕೆ ಹಾರ್ತಾ ಇದೆ, ಇನ್ನೊಂದು ಕೊಂಬೆಯ ಮೇಲೆ ಕುಳಿತುಕೊಂಡಿದೆ, ಏನು ಮಾಡಿದ್ರೂ ಹಾರಲ್ಲ. ಆಗ ರಾಜನಿಗೆ ತಲೆಬಿಸಿ ಆಯಿತು, ಇದನ್ನು ಹಾರಿಸೋದು ಹೆಂಗೆ, ಏನು ಮಾಡಬೇಕು ನಾನು? ತುಂಬ ಜನರ ಹತ್ರ ಕೇಳಿದ, ತುಂಬ ಜನ ಪ್ರಯತ್ನ ಪಟ್ಟರು, ಅವ್ರು ಯಾರ ಕೈಲೂ ಆಗಿಲ್ಲ. ಏನು ಮಾಡೋದು? ಡಂಗುರು ಸಾರಿದ, ಯಾರಾದರೂ ಇದನ್ನು ಹಾರಿಸಿಬಿಟ್ರೆ, ಹಾರೋ ಹಂಗೆ ಮಾಡಿದರೆ ನಾನು ಅವರಿಗೆ ದೊಡ್ಡ ಬಹುಮಾನ ಕೊಡ್ತೇನೆ ಅಂತೇಳಿ. ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲ ಬಂದರು ಬೇರೆ ಬೇರೆ ರಾಜ್ಯಗಳಿಂದ, ಯಾರಿಗೂ ಆಗಲಿಲ್ಲ.
ಅದಕ್ಕೆ ಅಲ್ಲೇ ಒಬ್ಬ ಬಡ ರೈತನಿದ್ದ. ಅವ ಹೇಳ್ತಾನೆ, ನಾನು ಒಂದ್ಸಲ ಪ್ರಯತ್ನ ಮಾಡ್ಬೋದಾ? ರಾಜ ಯೋಚನೆ ಮಾಡ್ತಾನೆ, ಯಾರಿಗೂ ಆಗಿಲ್ಲ, ಇವನಿಗೆ ಹೆಂಗಾಗತ್ತೆ ಅಂತೇಳಿ. ಸರಿ ಆಯ್ತಪ್ಪ, ನೀನು ಒಂದು ಪ್ರಯತ್ನ ಪಡು ಅಂತ ಹೇಳ್ತಾನೆ. ಸ್ವಲ್ಪ ಹೊತ್ತಿನಲ್ಲಿ ಆ ವ್ಯಕ್ತಿ ಮಹಾರಾಜನ ಕರೀತಾನೆ, ಮಹಾರಾಜ ಬಂದು ನೋಡಿ, ಗಿಡುಗ ಹಾರ್ತಾ ಇದೆ ಮೇಲೆ. ಹೌದು, ಮಹಾರಾಜ ಬಂದು ನೋಡ್ತಾನೆ, ಗಿಡುಗ ಅದಕ್ಕಿಂತ ಮೇಲೆ ಹಾರ್ತಾ ಇದೆ. ಅಬ್ಬಾ, ಆಶ್ಚರ್ಯ ಆಯ್ತು ಅವನಿಗೆ, ಇದೇಂಗ್ ಸಾಧ್ಯ ಆಯ್ತು? ಎಂತೆಂಥ ವಿದ್ವಾಂಸರು ತಜ್ಞರೆಲ್ಲ ಬಂದು ಹೋದ್ರಲ್ಲ, ಅವ್ರ ಕೈಲೇ ಆಗಿಲ್ಲ, ನಿನಗೆ ಹೇಗೆ ಸಾಧ್ಯ ಆಯಿತು ಅಂತೇಳಿ. ಆಗ ಅದಕ್ಕೆ ಹೇಳ್ತಾನೆ ಇವನು, ಏನೂ ಮಾಡಿಲ್ಲ ನಾನು, ಅದೊಂದು ಕೊಂಬೆ ಮೇಲೆ ಕುತ್ಕೊಳ್ತಾ ಇತ್ತು ಎಷ್ಟೊತ್ತಿಗೂ, ಅಲ್ಲೇ ಇರ್ತಾ ಇತ್ತು, ಅದು ಹಾರೋದೇ ಇಲ್ಲ. ನೀವು ಎಷ್ಟು ಸಲ ಹಾರಿ ಹೇಳಿದ್ರು ಅದು ಹಾರೋದಿಲ್ಲ, ಅಲ್ಲೇ ಕೂತ್ಕೊಳ್ತಾ ಇತ್ತು. ನಾನೇನು ಮಾಡಿದೆ, ಆ ಕೊಂಬೆಯನ್ನು ಕತ್ತರಿಸಿಬಿಟ್ಟೆ. ಕೊಂಬೆಯನ್ನು ಕತ್ತರಿಸಿದಾಗ ಆ ಗಿಡುಗನಿಗೆ ಅನಿವಾರ್ಯವಾಗಿ ಹಾಡಬೇಕಾಯಿತು, ಹಾರಬೇಕಾಯಿತು. ಹಾಗಾಗಿ ಹಾಡ್ತಾ ಹಾಡ್ತಾ ಮೇಲಕ್ಕೆ ಹೋಯಿತು, ಅದು ಎತ್ತರಕ್ಕೆ ಹೋಯಿತು. ಅದಕ್ಕೇನಾಗಿತ್ತು ಅಂದರೆ, ನಾನಿರುವ ಜಾಗವೇ ಬಹಳ ಶ್ರೇಷ್ಠ, ಇದು ನನಗಿಲ್ಲಿ ಬಹಳ ಹಿತಕರವಾಗಿದೆ, ಯಾವುದೇ ಸಮಸ್ಯೆ ಇಲ್ಲ, ನಾನು ಆರಾಮಿದ್ದೀನಿ ಅಂತ ಅನ್ಕೊಂಡ್ಬಿಟ್ರೆ ಅಲ್ಲೇ ಇರಬೇಕಾಗತ್ತೆ, ಮೇಲಕ್ಕೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೇನೆ ನಾವು ಅತಿಯಾದ ಮೇಲರಿಮೆ, ಇದೇ ಸರಿ, ಇಲ್ಲೇ ಮುಗೀತು ಅಂದ್ಕೊಂಡ್ಬಿಟ್ರೆ ಬೆಳವಣಿಗೆ ಆಗೋದಿಲ್ಲ. ಶಂಕರ್ನಾಗ್ ಬಗ್ಗೆ ಒಂದು ಕಡೆ ನಮ್ಮ MD Kaushik ಅವರೊಂದು ಮಾತು ಹೇಳ್ತಾರೆ. ಆ ಕಾಲದಲ್ಲಿ ಶಂಕರ್ನಾಗ್ ಶೂಟಿಂಗ್ ಆಗುವಾಗ ಒಂದು ದಿವಸ ಅವರು ಬರ್ಲಿಕ್ಕಾಗಿಲ್ಲ. ಆಗ ಶಂಕರ್ನಾಗು ಕೌಶಿಕ್ ಅವರಿಗೆ ಒಂದು ಪತ್ರ ಬರೀತಾರಂತೆ, ಅಯ್ಯೋ ನನಗೆ ಬರಲಿಕ್ಕೆ ಆಗಲಿಲ್ಲ, ಹಾಗಾಗಿ ದಯವಿಟ್ಟು ಕ್ಷಮಿಸಬೇಕು ಅಂತ ಹೇಳಿ. ನೋಡಿ, ಖಂಡಿತವಾಗಿ ಅವನಿಗೆ ಇಲ್ಲಿ ಅವಶ್ಯಕತೆಗಳು ಇರಲಿಲ್ಲ, ಕೇಳಬೇಕಾದ ಅವಶ್ಯಕತೆಗಳು ಇರಲಿಲ್ಲ, ಹೇಗೂ ಇರ್ಬೋದಾಗಿತ್ತು, ದೊಡ್ಡ ಆ್ಯಕ್ಟರ್ ಅಲ್ವೇ, ನಟ ಅಲ್ವೇ. ಆದರೆ ಶಂಕರ್ನಾಗ್ ಮೇಲರಿಮೆ ಇರಲಿಲ್ಲ, ತಾನೇ ಶ್ರೇಷ್ಠ ಎಂಬ ಮನೋಭಾವನೆ ಅವರಲ್ಲಿ ಇರಲಿಲ್ಲ. ನಾನೊಬ್ಬ ನಟ, ನಿರ್ದೇಶಕ ಹೇಳಿದ ಕಾರ್ಯಗಳನ್ನು ಮಾಡಬೇಕಾಗತ್ತೆ, ಅದರ ಜೊತೆಯಲ್ಲಿ ಅವನು ನನ್ನನ್ನು ಬೆಳೆಸುವವನು, ನನ್ನನ್ನು ಉಳಿಸುವವನು, ನನ್ನ ಬದುಕನ್ನು ಕಟ್ಟಿಕೊಡುವವನು ನಿರ್ದೇಶಕ. ಅವನಿಗೆ ತೊಂದರೆ ಆಗಬಾರದು, ಅವನಿಗೆ ತೊಂದರೆ ಆದರೆ ಅದು ನಮಗೆ ತೊಂದರೆ ಆದ ಹಾಗೆ. ನೋಡಿ, ಎಂತಹ ವಿಶಾಲ ಮನೋಭಾವ ನೋಡಿ. ದೊಡ್ಡ ವ್ಯಕ್ತಿಯಾಗಿದ್ದರೂ ಕೂಡ, ಆದರೆ ಆ ವಿನಯಶೀಲತೆ, ಆ ಕೇಳುವಂಥ ಸೌಜನ್ಯ ನಮ್ಮನ್ನು ದೊಡ್ಡದಾಗಿ, ದೊಡ್ಡ ವ್ಯಕ್ತಿಯಾಗಿ ಮಾಡುತ್ತೆ. ಮತ್ತೆ ಭೇಟಿಯಾಗೋಣ, ಅಲ್ಲಿವರೆಗೆ ನಮಸ್ಕಾರ.
ಶ್ರೋತೃ ಬಾಂಧವರೇ, ಇದುವರೆಗೆ ಜೆಸಿಐ ಕಲ್ಯಾಣಪುರ ಇವರ ಸಹಯೋಗದಲ್ಲಿ ರೇಡಿಯೋ ಮಣಿಪಾಲ್ ಅರ್ಪಿಸಿದ ಹೊಂಬೆಳಕು ವ್ಯಕ್ತಿತ್ವ ವಿಕಸನ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟವರು ಶಿಕ್ಷಕರು ಮತ್ತು ಬರಹಗಾರರಾಗಿರುವ Narendra kumar ಕೋಟ. ತಪ್ಪದೆ ಆಲಿಸಿ ಪ್ರತಿ ಮಂಗಳವಾರ ಸಂಜೆ 5:30ಕ್ಕೆ, ಮರುಪ್ರಸಾರ ಬುಧವಾರ ಮಧ್ಯಾಹ್ನ 1:30ಕ್ಕೆ.